ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ P K dyavagond. ನಾವ್ ಇವತ್ತು ಎಲ್ಲಿದ್ದೀಪ ಅಂದ್ರ ದೇವದುರ್ಗ ಎತ್ತಿನ ಸಂತೆಯಲ್ಲಿದ್ವಿ. ಆ, ನೋಡೋಣ ಬರ್ರಿ ಸಂತೆ ಯಾವ ರೀತಿ ನಡೀತದ. ಆ, ಇದೇ ಮೊದಲನೇ ಬಾರಿ ನನ್ನ P K dyavagond YouTube channel ಅನ್ನು ನೋಡುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೆ ಕಮೆಂಟ್ ಮಾಡಿ. ಇಲ್ಲಿ ನೋಡ್ಬೋದು, ಆ, ವ್ಯಾಪಾರಸ್ಥರು ಎತ್ತುಗಳು ಇವಾಗಲೇ ಗಾಡಿಯಿಂದ ಕೆಳಗೆ ಇಳಿಸಕತ್ತಾರ. ಒಂದೊಂದು ಯಾವ ರೀತಿ ಇಳಿಸಕತ್ತಾರ ನೋಡ್ರಿ. ಜೋಡಿನೂ ಬಹಳ ಜಬರ್ದಸ್ತ್ ಆಗಿ ಅವೆಲ್ಲ ಎತ್ತುಗಳು ನೋಡ್ಬೋದು. ವ್ಯಾಪಾರಸ್ಥರು ಯಾವ ರೀತಿ ಜಾಣ್ಮೆಯಿಂದ ಅವ್ರ ಎತ್ತುಗಳು ಕೆಳಗೆ ಕೆಳಗಡೆ ಇಳಿಸಕತ್ತಾರ.
ಓ ದೇವ್ರ ಏನಪ್ಪ ಎಲ್ಲಿತಾವ ಅಣ್ಣ?
ಮೈಸೂರು ಎತ್ತುಗಳು ಇವು.
ಹೋದ್ವಾ?
ಇವಾಗ ತಾನೇ ಅಣ್ಣ ಬಂದನ ಸಂತಿಗೆ. ಇಲ್ಲಿ ಎರಡು ಮೈಸೂರು ಎತ್ತುಗಳವ. ನೋಡ್ಬೋದು ಯಾವ ರೀತಿ ಎತ್ತು ಇಳಿಸಕತ್ತಾರಂತ. ಈ ಸಂತೆ ಯಾವ ರೀತಿ ಅದ ನೋಡೋಣ ಬರ್ರಿ. ನೋಡ್ಬೋದು ಮೇಲಿನ ನೋಟಕ್ಕೆ ಯಾವ ರೀತಿ ಅದ ಅಂತ. ಇನ್ನು ರೈತರು ಮತ್ತು ವ್ಯಾಪಾರಸ್ಥರ ಅವ್ರ ಎತ್ತುಗಳ ದಾಣಿಯನ್ನು ಕೇಳ್ತೇವೆ. ಆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ಇಲ್ಲಿ ನೋಡ್ಬೋದು ಎತ್ತುಗಳಿಗೆ ಕಟ್ಟುವ ಹಗ್ಗ, ಆ ಮಗಡ, ದಾಂಡು, ಚಿಕ್ಕ, ಆ ಅಣಿಕಟ್ಟು, ಬಾರ್ಕಲ್ಲು, ಆ ಬಡಿಗೆ ಎಲ್ಲಾ ರೀತಿ ಇಲ್ಲಿ ಇಲ್ಲಿ ಅವ. ವ್ಯಾಪಾರಸ್ಥರ ಎತ್ತುಗಳು ಸಹ ಇಲ್ಲಿ ಯಾವ ಲೈನಿಗೆ. ನೋಡ್ಬೋದು ಯಾವ ರೀತಿ ಜಾತ್ರೆ ಅಂತ. ಇಲ್ಲಿಂದ ಪೂರ ಅಲ್ಲಿ ತನ ಎತ್ತುಗಳು ಅವ. ಇಲ್ಲಿ ಎಲ್ಲಾ ತರ ಎಲ್ಲಾ ಜಾತಿ ಎತ್ತುಗಳು ಬರ್ತಾವ. ಆ ಕಿಲಾರಿ, ಮೈಸೂರು, ಡೆವಣಿ, ಜವಾರಿ, ಕಂಬೀರಿ ಎಲ್ಲಾ ತರಹದ ಎತ್ತುಗಳು ಸಹ ಇಲ್ಲಿ ಬರುತ್ತವೆ. ನೋಡ್ಬೋದು ಯಾವ ರೀತಿ ಶೆಡ್ ಗಿಡ್ ಎಲ್ಲ ಅಂತ. ಮತ್ತು ಇವಾಗ ಎತ್ತಿನ ವ್ಯಾಪಾರಸ್ಥರು ಮತ್ತು ರೈತರ ಬಳಿ ಅವ್ರ ಎತ್ತುಗಳ ದಾಣಿಯನ್ನು ಕೇಳುತ್ತೇವೆ. ಆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಅಂದ್ರೆ ಅವ್ರ ಎತ್ತುಗಳು ಯಾರ್ಯಾರು ಎತ್ತುಗಳು ಬೇಕಾದ್ರೆ ಅವ್ರ ನಂಬರ್ ಹಾಕಿರ್ತೀವಿ, ಅವ್ರ್ ಕರೆ ಮಾಡಬಹುದು. ಬನ್ನಿ ವಿಡಿಯೋ ಶುರು ಮಾಡೋಣ. ವ್ಯಾಪಾರಸ್ಥರು ಮತ್ತು ರೈತರ ಬಳಿ ಅವ್ರ ಎತ್ತುಗಳ ದಾಣಿಯನ್ನು ಸಂಪೂರ್ಣ ಕೇಳುತ್ತೇವೆ. ನೋಡೋಣ ಬನ್ನಿ, ವಿಡಿಯೋ ಶುರು ಮಾಡೋಣ.
ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ ಸರ್.
ನಿಮ್ಮ ಹೆಸರಣ್ಣ?
ರಾಜಾ ಸಾಬ್ರಿ.
ರಾಯ್ ಸಾಬ್. ರೈತರ ವ್ಯಾಪಾರಸ್ಥರ?
ವ್ಯಾಪಾರಸ್ಥ ಸರ್.
ವ್ಯಾಪಾರಸ್ಥರ.
ಹಾ.
ಯಾವಣ್ಣ?
ಮಳ್ಳಿ ರೀ.
ಮಳ್ಳಿ.
ಹಾ.
ಎಷ್ಟು ವರ್ಷ ಸಂತಿ ಎತ್ತುಗಳಿಗೆ?
ಸಂತಿ ಮೂರ್ ಜೋಡ್ರಿ.
ಮೂರ್ ಜೋಡು.
ಹ್ಮ್.
ಏನಾರ ದಾಂಡ ಅಣ್ಣ ಇವಕ್ಕೆ?
ಇವಕ್ಕ ಒಂದು ಇಪ್ಪತ್ತೇಳು ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾ.
ಎಷ್ಟು ಬಾರ್ ಕೊಡ್ತೇವೆ?
ಒಂದು ಹತ್ತು ಬಂದ್ರೆ ಕೊಡೋದು ಸರ್.
ಒಂದ್ ಲಕ್ಷ ಹತ್ತು ಸಾವಿರ ಬಂದು ಕೊಡ್ತೇವೆ.
ಹ್ಮ್.
ಇವು ಅಣ್ಣ, ಇವು ನಿಮಗೆ?
ಹಾ, ನಮ್ಮ ರೀ.
ಅಣ್ಣ, ಇವಕ್ಕೆ ದಾಣಿ?
ಅವ್ ಒಂದು ಎಪ್ಪತ್ತು ರೀ.
ಒಂದ್ ಲಕ್ಷ ಎಪ್ಪತ್ತು ಸಾವಿರ.
ಹ್ಮ್.
ಎಷ್ಟು ಬಂದು ಕೊಡ್ತೇವೆ?
ಒಂದು ಮೂವತ್ತೈದು ರೀ.
ಒಂದ್ ಲಕ್ಷ ಮೂವತ್ತೈದು ಸಾವಿರ ಬಂದು ಕೊಡ್ತೇನೆ.
ಹ್ಮ್.
ಮತ್ತೆ ಇಲ್ಲ ಇವು ಎಂಟ ಅಣ್ಣ?
ಇವ್- ಇವ್ ರೀ, ಎರಡು. ಹಾ, ಇದು ಒಂಟೆ ರೀ.
ಅಣ್ಣ, ಇದಕ್ಕೆ ದಾಣಿ?
ಒಂದು ಹತ್ತು ರೀ.
ಒಂದ್ ಲಕ್ಷ ಹತ್ತು ಸಾವಿರ. ಎಷ್ಟು ಬಂದು ಕೊಡ್ತಾನ?
ಹಾ. ಅದು ಎಂಬತ್ ಮ್ಯಾಗ ಬಂದ್ ಕೊಡ್ತೇವೆ.
ಎಂಬತ್ ಮ್ಯಾಲ ಬಂದು.
ಹ್ಮ್.
ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
Double nine zero one seven five zero nine zero five.
Double nine zero one seven five zero nine zero five. ಅಣ್ಣ, ನಿಮ್ಮ ಬೆಲೆ ಯಾವಾಗಲೂ ಇರ್ತದೆ ಎತ್ತುಗಳು?
ಹೋ ಹಾ, ಯಾವಾಗಲೂ ಇರ್ತಾರೆ.
ನಿಮ್ಮಲ್ಲಿ ಯಾವಾಗಲೂ ಎತ್ತುಗಳು ಇರ್ತಾವ? ರೈತರು ಯಾವಾಗ ಬರ್ಬೋದು ಫೋನ್ ಹಚ್ಚಿ.
ಯಾವಾಗ ಬರ್ಬೋದು.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಠಾಕೂರ್ ಸಿಂಗ್ ರಜಪೂತ್, ಆಲ್ಮೇಲ್.
ವ್ಯಾಪಾರಸ್ಥರು?
ಹಾ, ವ್ಯಾಪಾರ.
ಆಲ್ಮೇಲೆ ಅಣ್ಣ?
ಹಾ, ಆಲ್ಮೇಲ್.
ಅಣ್ಣ, ಸಂತಿಗೆ ಎಷ್ಟು ಕೊಡ್ತಾನೆ ಎತ್ತುಗಳು?
ಈ ಸದ ಎಂಟು ಜೋಡಿ ಅಣ್ಣ.
ಎಂಟು ಜೋಡು.
ಹಾ,
ಅಣ್ಣ, ಎಂಟು ಅದ ಜೋಡಿ ಅದು ಸಂಟ ಈಗ ಒಂಟೆ ಅದ ಅನ್ನೋದು.
ಏ ಜೋಡಿ ಅಣ್ಣ, ಅದು ಇದು ಕೂಡಿ ಇವು ಒಂದು ತೊಂಬತ್ತೇಳು ರೀ.
ಹಾಂ, ಏನೇ ಎರಡು ಜೋಡಿ? ಒಂದ್ ಲಕ್ಷ ತೊಂಬತ್ತು ಸಾವಿರ.
ಹಾ, ಇವು ಬ- ಒಂದು ನಲವತ್ತು, ಒಂದು ಐವತ್ತು ಬಂದ್ರೆ ಕೊಡ್ತೇವೆ.
ಎಷ್ಟು ಬಂದು ಕೊಡ್ತಾಣ? ಹೌದು, ಅದನ್ನ ಅದು ನಿಮ್ಗೆ?
ಹಾ, ಅದು ನಮ್ದು ಮೂರು.
ಅಣ್ಣ, ಏನೇ ಒಂಟಿ ಅದಕ್ಕೆ?
ಅದಕ್ಕೆ ಒಂದು ಐದು ಹೇಳಣ್ಣ.
ಒಂದ್ ಲಕ್ಷ ಐದು ಸಾವಿರ.
ಹಾ, ಅದು ಯ- ಎಪ್ಪತ್ತೈದು ಎಂಬತ್ತು ಬಂದ್ರೆ ಕೊಡ್ತೇವೆ.
ಎಷ್ಟು ಬಂದು ಕೊಡ್ತಾಣ? ಎಪ್ಪತ್ತೈದು ಎಂಬತ್ತು ರೂಪಾಯಿ ಕೊಡ್ತಾನೆ. ಮತ್ತೆಲ್ಲ ಅಣ್ಣ?
ಅವ್ನ ಹೋದೋಣ, ಅವೊಂದು ಐದಾರು ಹೋದವಲ್ಲ ಕಡೆ.
ನಂಬರ್, ಫೋನ್ ನಂಬರ್ ಎಂಬುದು?
ನಮ್ಮದು ಒಂಬತ್ತು ಜೀರೋ ಮೂರು ಐದು ಡಬಲ್ ಒನ್ ಎಂಟು ಒಂದು ಮೂರು ಏಳು.
ಒಂಬತ್ತು ಜೀರೋ ಮೂರು ಐದು ಡಬಲ್ ಒನ್ ಎಂಟು ಒಂದು ಮೂರು ಏಳು. ನಿಮ್ಮಲ್ಲಿ ಯಾವಾಗಲೂ ಇರ್ತದೆ ಅದು.
ಯಾವಾಗಲೂ ಇರ್ತಾವ.
ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ ರೀ.
ಅಣ್ಣ, ಬಳಗನೂರು ನಿಮ್ಮ ಊರು? ನಿಮ್ಮ ಹೆಸರಣ್ಣ?
ಹಾ, ಬಳಗಾನ ಬಸವರಾಜ್.
ಬಸವರಾಜ್. ವ್ಯಾಪಾರಸ್ಥರ?
ಹಾ,
ಇವು ಎಷ್ಟು ಇರ್ತದೆ ಅಣ್ಣ ಸಂತಿ ಇದು?
ಇಲ್ಲಿ ನಾಲ್ಕು ಜೋಡ್ ಅದಾವ್ರಿ.
ನಾಲ್ಕು ಜೋಡು.
ಹ್ಮ್ ಇವಕ್ ಎರಡು ಎಂಬತ್ತು ರೀ.
ಎರಡಕ್ಕೆ ಏನು ಜೋಡಿ ಇವಕ್ಕ? ಎರಡು ಲಕ್ಷ ಎಂಬತ್ತು ಸಾವಿರ.
ಹಾ, ಇವು ಎರಡು ಮೂವತ್ತು ಬಂದ್ರೆ ಕೊಡ್ಬ್ರಿ.
ಎಷ್ಟು ಮಾಡಿ ಕೊಡ್ತಾನೆ? ಎರಡು ಮೂವತ್ತು. ಅಲ್ಲ, ಬಾವಿ ಅಣ್ಣ ಅಲ್ಲಿ.
ಹಾ, ಬಾಯ್ ಮಾಡಿ.
ಈಗ ಎಷ್ಟು ಇದೆ ಅಣ್ಣ?
ಇವಕ್ ಎರಡು ಮೂವತ್ತು,
ಎರಡು ಲಕ್ಷ ಮೂವತ್ತು ಸಾವಿರ. ಎಷ್ಟು ಮಾಡಿ ಕೊಡ್ತಾನ?
ಒಂದು ಎಂಬತ್ತು ಬಂದ್ರೆ ಕೊಡುದ್ರಿ.
ಒಂದ್ ಲಕ್ಷ ಎಂಬತ್ತು ಸಾವಿರ ಮಾಡಿ ಕೊಡ್ತಾನೆ.
ಹ್ಮ್ ಅರೇ,
ಇವಕ್ಕಣ?
ಇವಕ್ ಎರಡು ಹತ್ತು ರೀ.
ಎರಡು ಲಕ್ಷ ಹತ್ತು ಸಾವಿರ.
ಹ್ಮ್ ಇವು ಒಂದು ಅರವತ್ತು ಬಂದ್ರೆ ಕೊಡುದ್ರಿ.
ಎಷ್ಟು ಬಾರ್ ಕೊಡ್ತಾನೆ? ಒಂದ್ ಲಕ್ಷ ಅರವತ್ತು ಸಾವಿರ ರೂಪಾಯಿ ಕೊಡ್ತಾನೆ. ಇವು ಅಣ್ಣ?
ಇವಕ್ ಒಂದು ಎಪ್ಪತ್ತು ರೀ.
ಒಂದ್ ಲಕ್ಷ ಎಪ್ಪತ್ತು ಸಾವಿರ.
ಹಾ,
ಎಷ್ಟು ಬಾರ್ ಕೊಡ್ತಾನ?
ಇವು ಒಂದು ಐವತ್ತು ಬಂದ್ರೆ ಕೊಡುದ್ರಿ.
ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಕೊಡ್ತಾನೆ. ನಿಮ್ ಬೆಲೆ ಯಾವಾಗಲೂ ಇರ್ತೈತೆ ಅಣ್ಣ?
ಹಾ, ಫಿಕ್ಸ್ ಇರ್ತಾವ್ರಿ.
ಬಳಗನೂರು ಯಾವ ತಾಲೂಕು ಬರ್ತಾನೆ?
ತಾಳಿಗುಟ್ಟಿ, ಜಿಲ್ಲಾ ವಿಜಯಪುರ.
ತಾಳಿಕೋಟೆ ತಾಲೂಕು, ಬಿಜಾಪುರ. ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ.
ಯಾವ್ರಣ್ಣ?
ಯಮ್ನಾಳ್.
ಯಮ್ನಾಳ.
ಹಾ, ರೇ ವ್ಯಾಪಾರ.
ರೈತರ ವ್ಯಾಪಾರಸ್ಥರ? ವ್ಯಾಪಾರಸ್ಥರ. ನಿಮ್ಮ ಹೆಸರಣ್ಣ?
ನಾವು ನಿಂಗನಗೌಡ.
ನಿಂಗನಗೌಡ.
ಹಾಂ,
ಅಣ್ಣ, ಸಂತಿಗೆ ಎಷ್ಟು ಹೊಡ್ತದೆ ಇದು?
ನಾಲ್ಕು ಜೋಡ್ತೈತಿ.
ನಾಲ್ಕು ಜೋಡ.
ಹಾಂ,
ಇವು ಎಷ್ಟು ರಾಣಿ ಇವಕ್ಕ?
ಇವು ಒಂದು ನಲ್ವತ್ತೇಳು.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾಂ, ಇವು ಒಂದು ಹತ್ತು ಬಂದ್ರೆ ಕೊಡ್ತೀನಿ.
ಎಷ್ಟು ಬಂದು ಕೊಡ್ತಾನ? ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಡ್ತಾನೆ.
ಹ್ಞೂ,
ನಿಮ್ಮ number, phone number?
Double nine seven two zero seven four nine three eight.
Double nine seven two zero seven four nine three eight. ಇಲ್ಲ ಇಲ್ಲ, ಮತ್ತೆ
ಈ ಕಡೆ ಅವನ ಈ ಕಡೆ ಅವ ಒಂದು ಜೋರು ಕೊಟ್ಟಿವಿ ಈಗ.
ಓಕೆ ದಾಣಿ ಅವಕ್ಕ?
ಇವು ಒಂದು ಮೂವತ್ತೇಳು.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾಂ, ಅವು ಒಂದು ಹತ್ತು ಬಂದ್ರೆ ಕೊಡ್ತಾವ ಅವನು.
ಎಷ್ಟು ಬಂದು ಕೊಡ್ತಾನೆ? ಒಂದ್ ಹತ್ತು ಬಂದು ಕೊಡ್ತಾನೆ.
ಹಾಂ
ಹಾಂ, ಲಾಸ್ಟ್ ಕಟ್ಟಿ ಅವು ಮರಿ.
ಹಾಂ, ಮರಿ ಅವು ತೊಂಬತ್ತೈದಕ್ಕೆ ಹೋಗ್ಯಾವ.
ಎಷ್ಟು ಕೊಡೋಣ ನಾವು? ತೊಂಬತ್ತೈದು ಕೊಡೋಣ.
ಹಾಂ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ನಮ್ಮದು ತಾಳಿಕೋಟೆ ಅಣ್ಣ.
ತಾಳಿಕೋಟೆ. ನಿಮ್ಮ ಹೆಸರಣ್ಣ?
ಅನ್ವರ್.
ಅನ್ನೋರು. ವ್ಯಾಪಾರಸ್ಥರ?
ವ್ಯಾಪಾರ.
ಎಷ್ಟು ಬರ್ತದೆ ಅಣ್ಣ ಸಂತಿಗೆ?
ನಾವು ಮೂರು ಜೋಡ್ ತಂದೇವು.
ಮೂರು ಜೋಡು. ಈಗ ಎಷ್ಟೇ ದಾಣಿ ಹೋಗುತ್ತೆ?
ಇವಾಗ ಒಂದು ಎಂಬತ್ತಣ್ಣ.
ಒಂದ್ ಲಕ್ಷ ಎಂಬತ್ತು ಸಾವಿರ. ಎಷ್ಟು ಬಂದು ಕೊಡ್ತಾನೆ?
ಅವು ಒಂದು ಲಕ್ಷ ಐವತ್ತು ಸಾವಿರ ಬಂದ್ರೆ ಕೊಡ್ತೀವಿ.
ಒಂದ್ ಲಕ್ಷ ಐವತ್ತು ಸಾವಿರ ಬಂದು ಕೊಡ್ತಾನೆ. ಈ ಒಂಟೆ ನೋಡ್ರಿ, ಅದು ಏನೇ ದಾಣ ಅದಕ್ಕೆ?
ಹಾಂ, ಒಂಟೆ. ಅದಕ್ಕೆ ಒಂದು ಲಕ್ಷ ಅರವತ್ತು ಸಾವಿರ.
ಒಂದ್ ಲಕ್ಷ ಅರವತ್ತು ಸಾವಿರ. ಎಷ್ಟು ಬಂದು ಕೊಡ್ತಾನೆ?
ಅದು ಒಂದು ಮೂವತ್ತು ಬಂದ್ರೆ ಕೊಡ್ತೇವೆ.
ಎಷ್ಟಲ್ಲಿಂದ?
ನಾಲ್ಕಲ್ಲಿ.
ನಾಲ್ಕಲ್ಲಿಂದ ಅದ. ನೀವು ನಂಬರ್ ಹೇಳೋಣ, phone number?
Double seven six double zero six eight six five one.
Double seven six double zero six eight six five one. ನಿಂಬಲ್ಲಿ ಯಾವಾಗಲೂ ಇರ್ತದೆ ಅದು?
Any time.
ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಸೋಮು ಯಾದವ್.
ಸೋಮರಾಜ್. ವ್ಯಾಪಾರಸ್ಥರಣ್ಣ?
ಹಾ, ವ್ಯಾಪಾರ.
ಅಣ್ಣ, ಸಂತಿಗೆ ಎಷ್ಟು ಇರ್ತದೆ ಎತ್ತುಗಳು?
ನಾವು ಆರು ಜೋಡಿ ತಂದ್ವಿ.
ಆರು ಜೋಡು.
ಹ್ಮ್.
ಎರಡು ಕೇಳಿ ನೀವು?
ಇವಕ್ಕೆ ಒಂದೈವತ್ತು ಹೇಳಿ.
ಒಂದ್ ಲಕ್ಷದ ಐವತ್ತು ಸಾವಿರ.
ಹಾ.
ಎಷ್ಟು ಬಂದು ಕೊಡ್ತೇನೆ?
ಇವು ಒಂದು ಮೂವತ್ತು ಬಂದ್ರೆ ಬಿಡ್ತೀವಿ.
ಒಂದ್ ಲಕ್ಷ ಮೂವತ್ತು ಸಾವಿರ ಬಂದು ಕೊಡ್ತೇನೆ. ಮತ್ತೆ ಏನಾಯ್ತು?
ಮತ್ತೆ ಅಲ್ಲಿ.
ಇವು ಮಕ್ಕಂಡು ಅಣ್ಣ.
ಹಾ.
ಅಣ್ಣ, ಈಗ ಏನು ದಾಣಿ?
ಅವಕ್ಕೆ ಒಂದ್ ಇಪ್ಪತ್ತು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾ.
ಎಷ್ಟು ಬಂದು ಕೊಡ್ತೇನೆ?
ಅವ್ ಒಂದ್ ಲಕ್ಷ ಬಂದ್ರೆ ಕೊಡ್ತೀವಿ.
ಒಂದ್ ಲಕ್ಷ. ಮತ್ತೆ ಇವು ಬಾಣಿಸಿದ ಅಣ್ಣ, ಈಗ ಏನು ದಾಣಿ?
ಸರಿ. ಹಾ. ಇವಕ್ಕೆ ಒಂದು ನಲ್ವತ್ತು.
ಒಂದ್ ಲಕ್ಷದ ನಲ್ವತ್ತು ಸಾವಿರ.
ಹಾ.
ಎಷ್ಟು ಬಂದು ಕೊಡ್ತಾನ?
ಅವಕ್ಕೆ ಒಂದ್ ಇಪ್ಪತ್ತು ಬಂದ್ರೆ ಬಿಡ್ತೀವಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಬಂದು ಕೊಡ್ತಾನೆ.
ಹಾ.
ನಂಬರ್ ಎಲ್ಲ, ಫೋನ್ ನಂಬರ್ ನಿಮ್ಮದು?
Eight three one zero five three three two one five two five two.
Eight three one zero five three two one ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ಅಮ್ಮಾಪುರ ಅಣ್ಣ.
ಅಮ್ಮಪುರ್. ನಿಮ್ಮ ಹೆಸರಣ್ಣ?
ಹಾ, ಬೈಲಪ್ಪ.
ಬೈಲಪ್ಪ.
ಹಾ ಹಾ, ವ್ಯಾಪಾರ.
ವ್ಯಾಪಾರಸ್ಥರಣ್ಣ, ರೈತರ? ಅಣ್ಣ, ಸಂತಿಗೆ ಎಷ್ಟು ಬರ್ತದೆ ಎತ್ತುಗಳು?
ಎರಡು ಜೋಡ ಅಣ್ಣ.
ಎರಡು ಜೋಡು.
ಹಾ, ಎರಡು.
ಈ ಕೇಳಿದ ದಾಡಿ ಗಾಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ.
ಒಂದು ನಲವತ್ತೈದು. ಹಾ, ಒಂದು ಇಪ್ಪತ್ತೈದು ಆದ್ರೆ.
ಎಷ್ಟು ಬಂದು ಕೊಡ್ತಾವ? ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತಾವ. ಮತ್ತೆ ಯಾವ್ದು ಇನ್ನೊಂದು ಇದಾವ ಇವು ಅಣ್ಣ.
ಹಾ ಅಣ್ಣ, ಇಲ್ಲೇ ಅಣ್ಣ. ಹಾ,
ಅಣ್ಣ, ಇವಕ್ಕೆ ದಾಣಿ?
ಒಂದ್ ಐವತ್ತು, ಒಂದ್ ಐವತ್ತು ಹೇಳಿ.
ಒಂದ್ ಲಕ್ಷ ಐವತ್ತು ಸಾವಿರ.
ಹಾ, ಅವು ಒಂದ್ ಅರವತ್ತು.
ಎಷ್ಟು ಬಂದು ಕೊಡ್ತಾನ? ಒಂದು ನಲ್ವತ್ತು ಹಂಗ ಬಿಡ.
ಹಾ
ಅಣ್ಣ, ಆ ಕಡೆ ಹೆಂಗ ನಾವು?
ಹಾ, ಇದು ಒಂಟಿ ಅದ ಇದು. ಹಾ, ಇದು ಒಂಟಿ, ಇದು ಒಂಟಿ.
ಇದು ಉಂಟು. ಇದಕ್ಕೆ ದಾಣಿ ಒಂದಕ್ಕೆ ಇದಕ್ಕೆ
ಇದಕ್ಕ ಅರವತ್ತೈದು.
ಅರವತ್ತೈದು ಸಾವಿರ.
ಹಾ, ಇದು ಐವತ್ತೈದು ಆದ್ರೆ ಬಿಡು.
ಎಷ್ಟು ಬಂದು ಕೊಡ್ತಾನ? ನಿಮ್ಮ ನಂಬರ್, ಫೋನ್ ನಂಬರ್?
ಹಾ, ಡಬಲ್ ಒಂಬತ್ತು ಜೀರೋ ಡಬಲ್ ಒಂದು
ಡಬಲ್ ಒಂಬತ್ತು ಜೀರೋ ಡಬಲ್ ಒಂದು
ಐದು ಡಬಲ್ ಎಂಟು ಜೀರೋ ಒಂದು.
ಐದು ಡಬಲ್ ಎಂಟು ಜೀರೋ ಒಂದು. ನಿಮ್ಮಲ್ಲಿ ಯಾವಾಗ್ಲೂ ಇರ್ತದೆ ಅದು?
ಹಾ, ಯಾವಾಗ್ಲೂ ಇರ್ತಾವ, ಮನೆಗಾದ್ರೆ ಇರ್ತಾವ.
ನಮಸ್ಕಾರ ಅಣ್ಣ. ನಮಸ್ಕಾರ.
ನಮಸ್ಕಾರ.
ಯಾವ್ರಣ್ಣ?
ವೆಂಕಟೇಶ್.
ಹೆಂಕಂಚ್. ವ್ಯಾಪಾರಸ್ಥರ?
ವ್ಯಾಪಾರ.
ಅಣ್ಣ, ಎಷ್ಟೇ ದಾಂಡಿ ಒಂಟಿ?
ಒಂದು ಮೂವತ್ತ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾ.
ಎಷ್ಟು ಮಾಡ್ಕೊಡ್ತಣ್ಣ?
ಒಂದು ಐದು ಬಂದ್ರೆ ಬಿಡ್ತೇವೆ.
ಒಂದ್ ಲಕ್ಷ ಐದು ಸಾವಿರ. ನಿಮ್ಮ ಹೆಸರಣ್ಣ?
ಪ್ರಕಾಶ್.
ಪ್ರಕಾಶ್. ಫೋನ್ ನಂಬರ್ ಅಣ್ಣ ನಿಮ್ಮದು?
ಒಂಬತ್ತು ಮೂರು ಒಂಬತ್ತು ಮೂರು ಎಂಟು ಜೀರೋ ಐದು ಆರು ಎಂಟು ಏಳು ಒಂದು ಎರಡು ಎರಡು.
ಒಂಬತ್ತು ಒಂಬತ್ತು ಮೂರು ಎಂಟು ಜೀರೋ ಐದು ಆರು ಎಂಟು ಏಳು ಒಂದು ನಿಮ್ಮಲ್ಲಿ ಯಾವಾಗಲೂ ಇರ್ತಿರ್ತಾವ?
ಯಾವ್ದು ಇರ್ತಾವ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ದಣ್ಣ?
ಹೆಂಕಂಚಿ.
ಹೆಂಕಂಚಿ.
ಹಾಂ ಹಾಂ, ವ್ಯಾಪಾರಸ್ಥರಣ್ಣ.
ವ್ಯಾಪಾರಸ್ಥರ? ನಿಮ್ಮ ಹೆಸರಣ್ಣ?
ಕೇದಾರ್ಲಿಂಗಣ್ಣ.
ಕೇದಾರ್ಲಿಂಗ. ಸಂತಿಗೆ ಎಷ್ಟು ಇರ್ತದೆ ಅದು?
ಎರಡು ಜೋಡ ಅಣ್ಣ.
ಎರಡು ಜೋಡು.
ಹಾಂ.
ಅಣ್ಣ, ಜೋಡಿ ಎರಡು ಗೇಟ್ ಹೇಳ್ಬೇಕಾ?
ಇವಕ್ಕೆ ಒಂದು ಎಪ್ಪತ್ತೈದು ಅಣ್ಣ.
ಒಂದ್ ಲಕ್ಷದ ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ. ಹಾಂ, ಒಂದು ನಲ್ವತ್ತು ಬಂದ್ರೆ ಕೊಡ್ತೀವಿ ಅಣ್ಣ.
ಎಷ್ಟು ಬಂದು ಕೊಡ್ತಾನ? ಒಂದ್ ಲಕ್ಷ ನಲ್ವತ್ತು ಸಾವಿರ ಬಂದು ಕೊಡ್ತಾನ.
ಹಾಂ ಹಾಂ, ನಮ್ಮ ಅಣ್ಣ ಅವು.
ಅಣ್ಣ, ಇವು ನೀವು ಮತ್ತು ಅಣ್ಣ, ಇವಕ್ಕೆ ಏನು ದಾಣಿ?
ಅವಕ್ಕೆ ಒಂದು ಅರವತ್ತಣ್ಣ.
ಒಂದ್ ಲಕ್ಷದ ಅರವತ್ತು ಸಾವಿರ.
ಹಾಂ, ಅವು ಒಂದು ಮೂವತ್ತೈದು ಬಂದ್ರೆ ಕೊಡ್ತೀವಿ ಅಣ್ಣ.
ಎಷ್ಟು ಬಂದು ಕೊಡ್ತಾನ? ಒಂದು ಮೂವತ್ತೈದು. ಅಣ್ಣ, ಊಡಿ ಕಂಡೀಷನ್.
ಹಾಂ ಹಾಂ ಅಣ್ಣ, ಖಂಡಿತ ಅಣ್ಣ.
ನಿಮ್ಮ ನಂಬರ್ ಅಣ್ಣ, phone number?
Nine one zero double eight zero nine six eight zero.
Nine one zero double eight zero nine six eight zero.
ಹಾಂ.
ನಮಸ್ಕಾರ ತಮ್ಮ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ನಿಂಗೆ ಕದ್ರಾಪುರ್.
ನಿಂಗೆ ಯಾವೂರು? ಕದ್ರಾಪುರ. ವ್ಯಾಪಾರಸ್ಥರ ರೈತರ?
ವ್ಯಾಪಾರ.
ವ್ಯಾಪಾರಸ್ಥರು. ಇವು ಜೋಡಿ ಎಷ್ಟು ಹೇಳ್ತಾವ?
ಒಂದ್ ನಲವತ್ತೈದು.
ಒಂದ್ ಲಕ್ಷ ನಲವತ್ತೈದು ಸಾವಿರ. ಎಷ್ಟು ಬಾರ್ ಕೊಡ್ತೆ?
ಒಂದು ಮೂವತ್ತು.
ಒಂದ್ ಲಕ್ಷ ಮೂವತ್ತು ಸಾವಿರ ಬಾರ್ ಕೊಡ್ತೆ. ಇವು ಎಲ್ಲೇ ಬಾಯಿಡು?
ಇದು ಆರಲ್ದ, ಅದು ಆರಲ್ದ, ಅದು ಬಾಯ್ಗುಡ.
ಇದು ಆರಲ್ಲ, ಅದು ಬಾಯಿಡದ. ನಿಂಬಲ್ಲಿ ಯಾವಾಗ್ಲೂ ಇರ್ತದೆ ಅದುಗಳು? ಈ ಸಂತಿಗೆ ಎಡತ್ತೆ ಇದೆ.
ಎರಡೇ ತಂದಿ.
ನಮಸ್ಕಾರ ಅಣ್ಣ,
ಹಾ ನಮಸ್ಕಾರ ಅಣ್ಣ.
ಯಾವೂರಣ್ಣ?
ನಮ್ಮ ತಾಯಿ ಗುಡಿ ಅಣ್ಣ.
ತಾಳಿಕೋಟೆ.
ಹಾ ಅಣ್ಣ.
ನಿಮ್ಮ ಹೆಸರಣ್ಣ?
ನಾಗರಾಜ ಅಣ್ಣ.
ವ್ಯಾಪಾರಸ್ಥರ ಅಣ್ಣ?
ಹೌದಣ್ಣ.
ಸಂತಿಗೆ ಎಷ್ಟು ಇರ್ತದೆ ಇದು?
ಇವತ್ತು ನಾಲ್ಕು ನಾಲ್ಕು ಜೋಡ್ ತಂದೀವಣ್ಣ.
ಅದು ಒಂಟೆ ಏರಿದೆ ಅಣ್ಣ.
ಹಾ ಒಂಟದಣ್ಣ.
ಏನೇ ದಾಣ ಅದಕ್ಕೆ?
ಒಂದ್ ಲಕ್ಷ ಹತ್ತು ಸಾವಿರ ಅಣ್ಣ.
ಒಂದ್ ಲಕ್ಷ ಹತ್ತು ಸಾವಿರ.
ಹೌದಣ್ಣ.
ಎಷ್ಟಲ್ಲಿಂದ ಅಣ್ಣ?
ಆರಲ್ಲಿ ಅಣ್ಣ.
ಆರಲ್ಲಿಂದ.
ಹ್ಮ್.
ನಿಮ್ಮ number, phone number?
Seven two five nine two three seven one two zero two zero ಹಾ.
Seven two five nine two three seven one two zero. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್. ಯಾವೂರಣ್ಣ?
ಅಗರಗೊಂಡು.
ವ್ಯಾಪಾರಸ್ಥರಣ್ಣ?
ಹಾ, ವ್ಯಾಪಾರಸ್ಥ.
ಅಣ್ಣ ಸಂತಿಗೆ ಎಷ್ಟು ಬರ್ತದೆ ಎತ್ತುಗಳ?
ಎರಡು ಜೋಡ್ ತಂದಿ ಅಣ್ಣ.
ಎರಡು ಜೋಡು.
ಹಾ.
ಅಣ್ಣ ಇವಕ್ಕೆ ದಾಣಿ?
ಒಂದು ಐವತ್ತೈದು, ಒಂದ್ ಲಕ್ಷ ಐವತ್ತೈದು ಸಾವಿರ ಅಣ್ಣ.
ಒಂದ್ ಲಕ್ಷ ಐವತ್ತೈದು ಸಾವಿರ. ಎಷ್ಟು ಮಾಡ್ಕೊಡ್ತೇಣ?
ಹಾ, ಒಂದ್ ಇಪ್ಪತ್ತೈದು ಬಂದ್ರೆ ಕೊಡ್ತೀನಿ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಮಾಡ್ಕೊಡಿ ಅಣ್ಣ.
ಹಾ, ಆರಲ್ಲಿ ನಾ ಆರಲ್ಲಿ ನಾಲ್ಕಲ್ಲಿ.
ಅಲ್ಲೋ ಬಾಯಿಡು? ಅದು ಆರಲ್ಲಿ ನಾಲ್ಕಲ್ಲ ಅಣ್ಣ?
ಹಾ,
ಅಣ್ಣ ಅವು ನಿಮ್ಮ ಅಣ್ಣ ಈಗೇನೇ ದಾಣಿ?
ಅವು ನಮ್ಮಣ್ಣ. ಒಂದು ಅರವತ್ತೈದು.
ಒಂದ್ ಲಕ್ಷ ಅರವತ್ತು ಸಾವಿರ.
ಹಾ, ಅವು ಒಂದು ಮೂವತ್ತು ಬಂದ್ರೆ ಕೊಡ್ತೀನಿ.
ಎಷ್ಟು ಬಂದು ಕೊಡ್ತೇಣ? ಅವು ಎಷ್ಟಲ್ಲಿ ಅಣ್ಣ?
ಆರಲ್ಲಿ ಕಡೆಯಲ್ಲಿ ಅಣ್ಣ.
ಅಣ್ಣ number, phone number?
Nine five nine double one zero four six three six.
Nine five nine double one zero four six three six.
ಹಾ ಹಾ ಇರ್ತಾವಣ್ಣ ಕಂಟಿನ್ಯೂ.
ನಿಂಬಲ್ಲಿ ಯಾವಾಗಲೂ ಇರ್ತದೆ ಅದು? ನಮಸ್ಕಾರ ಅಣ್ಣ, ನಿಮ್ಮ ಹೆಸರು? ಯಾವೂರಣ್ಣ? ಬಳಗಾನೂರು. ವ್ಯಾಪಾರಸ್ಥರ? ಇದು ಒಂಟೆದು ಹೋರಿ ಅಣ್ಣ. ಎಷ್ಟು ಹೇಳ್ದೆ ಅಣ್ಣ ಇದಕ್ಕೆ? ಒಂದು ಲಕ್ಷದ ಹತ್ತು ಸಾವಿರ. ಎಷ್ಟು ಬಾರ್ ಕೊಡ್ತೇಣ? ತೊಂಬತ್ತು ಸಾವಿರ ಬಂದು ಕೊಡ್ತೇಣ. ಎಸಲ್ಲಿಂದ ಅದು? ನಾಲ್ಕಲ್ಲಿಂದ ಅದ? ಎಲ್ಲ ಕಂಡೀಷನ್ ಅದ? ಇದು ಕಲ್ಲು ಹಾಕ್ಯಾರ? ನಂಬರ್ ಅಣ್ಣ, ಫೋನ್ ನಂಬರ್ ಹೇಳಿ ನಿಮ್ಮದು ನಂಬರ್ ಹೇಳು. Eight nine seven one double two eight zero three five.
ನೋಡ್ಬೋದು, ಆ, ರೈತರು ಮತ್ತು ವ್ಯಾಪಾರಸ್ಥರ ಬಳಿ ಅವರ ಎತ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ ನಂತರ ಇವಾಗ ಯಾವ ಎತ್ತುಗಳು ಎಷ್ಟಕ್ಕೆ ಮಾರಾಟ ಆಗಿವೆ ನೋಡೋಣ. ಇಲ್ಲಿ ಕಾಣುವ ಹೋರಿಗಳು ಒಂದು ಲಕ್ಷದ ಮೂವತ್ತು ಸಾವಿರಕ್ಕೆ ಮಾರಾಟ ಆಗಿವೆ. ನೋಡ್ಬೋದು, ಇಲ್ಲೊಂದು ಹೋರಿ ವ್ಯಾಪಾರ ಆಲಕ ವ್ಯಾಪಾರಸ್ಥರ ಹೋರಿ. ನೋಡ್ರಿ ಜನ ಎಷ್ಟು ಕಲ್ತಾರಂತ. ಕಡೆಗೂ ಈ ಹೋರಿ ಒಂದು ಲಕ್ಷಕ್ಕೆ ಮಾರಾಟ ಆಗಿದೆ. ನೋಡ್ಬೋದು ವ್ಯಾಪಾರಸ್ಥರು ಮತ್ತು ರೈತರ ಯಾವ ರೀತಿ ವ್ಯಾಪಾರ ನಡೆದಂತ. ಇಲ್ಲಿ ಕಾಣುವ ಹೋರಿಗಳು ಆ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಆ, ಕ- ಮಾರಾಟ ಆಗಿವೆ.
ಏಟ್ ಕದಣ್ಣ ಓಯ್.
ಇಲ್ಲಿ ಕಾಣುವ ಜೋಡಿ ಎತ್ತುಗಳು ಆ, ಒಂದು ಒಂದೆತ್ತು ಬಲಕಿರೋ ಬಲಗಡೆ ಇರುವ ಎತ್ತು ತೊಂಬತ್ತೈದು ಸಾವಿರಕ್ಕೆ ಮಾರಾಟ ಆಗಿದೆ. ನೋಡ್ಬೋದು ಜೋಡಿ ಯಾವ ರೀತಿ ಅವಂತ. ನೋಡ್ರಿ, ಎಷ್ಟು ಸಣ್ಣ ಕರುಗಳು ಸಹ ಇಲ್ಲಿ ಈ ಸಂತೆಗೆ ಬರುತ್ತವೆ. ಅಲ್ಲತ್ಲಾರ ಕರು ಸಹ ಬರುತ್ತವೆ. ಯಾರ್ಯಾರು ಬೇಕಾದ್ರೆ ಆ ದೇವದುರ್ಗದಲ್ಲಿ ನಡೆಯುವ ಸಂತೆಗೆ ಹೋಗಿ ಕರುಗಳನ್ನು ತಗೋಬಹುದು. ನೋಡ್ರಿ ಎತ್ತು ಯಾವ ರೀತಿ ಅವ. ಈ ಜೋಡಿ ಎತ್ತುಗಳು ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಮಾರಾಟ ಆಗಿವೆ. ಇದರ ಈ ಸಂತೆಯಲ್ಲಿ ಒಂದು ಅಜಾನುಬಾಹು ಎತ್ತು ಇದೆ. ಆ ವಿಡಿಯೋ ಮುಗಿಯೋ ತನಕ ನೋಡಿ. ಒಂದು ಜೆರ್ಸಿ ಎತ್ತಿದೆ. ನೋಡ್ಬೋದು ವ್ಯಾಪಾರಸ್ಥರ ಎತ್ತು ಯಾವ ರೀತಿ ಅವ ಇಲ್ಲಿ ಲೈನಿಗೆ ಅಂತ. ಎಲ್ಲ ವ್ಯಾಪಾರಸ್ಥರ ಎತ್ತು ಮಾರಾಟ ಮಾಡಲು ಬಂದಿದ್ದಾರೆ. ಇವಾಗ ಬರುತ್ತೆ ನೋಡಿ ಬಾಹುಬಲಿ ಎತ್ತು.
ಅವು ಬಲ್ಲಿಗೆ ಬಂದವು ನಾವು.
ಇದು ಸುಮಾರು ಐದು ಫೂಟ್ ಇರ್ಬೋದು ಎತ್ತು. ಉದ್ದನ ಅಷ್ಟೇ ಅಗಲ ಅಷ್ಟೇ ಎತ್ತು ನೋಡ್ಬೋದು. ದೇವದುರ್ಗ ಎತ್ತಿನ ಸಂತೆಯ ವಿಡಿಯೋ ನಿಮಗೆ ಹೆಂಗನಿಸ್ತು ಎಂಬುದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ನಮ್ಮ ಮುಂದಿನ ವಿಡಿಯೋ ಮಾಡಲು ಸ್ಫೂರ್ತಿ ಸಿಗುತ್ತದೆ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.